ನಮಸ್ತೆ ಗೆಳೆಯರೆ, ಧರ್ಮಸ್ಥಳದಲ್ಲಿ SIT ತನಿಖೆ ಆಗ್ತಾ ಇರುವಾಗ ಸುಜಾತ ಭಟ್ ಅಂತ ಒಬ್ರು 60 ವರ್ಷದ ಅಜ್ಜಿ ಬಂದು ದೂರು ಕೊಡ್ತಾರೆ, ಮಗಳು ಅನನ್ಯ ಭಟ್ ಕಾಣೆಯಾಗಿದ್ದಾಳೆ ಅಂತ. ಅದ್ರ ಬಗ್ಗೆ ಮಾಧ್ಯಮಗಳು ಪ್ರಶ್ನೆಗಳನ್ನ ಎತ್ತಿದಾಗ ಒಂದು ಫೋಟೋನ ತೋರಿಸ್ತಾರೆ. ಆ ಫೋಟೋ ಕೂಡ ಫೇಕ್ ಅನ್ನೋದು ಮುಂದೆ ಗೊತ್ತಾಗುತ್ತೆ. ಇವೆಲ್ಲ ಬೆಳವಣಿಗೆಗಳ ಮಧ್ಯೆ ಈ ಅಜ್ಜಿ ಸುಜಾತ ಭಟ್ನ ಮಾಧ್ಯಮಗಳು ನೇರವಾಗಿ ಪ್ರಶ್ನೆ ಮಾಡೋದನ್ನ ನೋಡಿದ್ರೆ ಒಂಥರ ಕನಿಕರ ಬರುತ್ತೆ.
ಅನನ್ಯ,
ಅನನ್ಯ ಭಟ್ಟು ಅನಿಲ್ ಭಟ್ಟಿಗೆ ಹುಟ್ಟಿದ ಮಗಳು.
ನೀವು ಯಾವಾಗ ಮದುವೆ ಆಯ್ತು? ನಿಮ್ಮ ಅನಿಲ್ ಭಟ್ ಅವರಿಗೆ ಯಾವಾಗ ಮದುವೆ ಆಯ್ತು?
83 80.
ಯಾಕಂದ್ರೆ ಸುಜಾತ ಭಟ್ ಯಾರದ್ದೋ ಕೈಗೊಂಬೆಯಾಗಿ ವರ್ತಿಸ್ತಾ ಇದ್ದಾರೆ. ಒಂದು ಸುಳ್ಳನ್ನ ಹೇಳಿ ಆ ಸುಳ್ಳಿಂದ ತಪ್ಪಿಸ್ಕೊಳ್ಳೋಕೆ ಹೋಗಿ ಇನ್ನಷ್ಟು ಸುಳ್ಳುಗಳನ್ನ ಹೇಳಿ ಒಂದು ರೀತಿಯಲ್ಲಿ ಚಕ್ರವ್ಯೂಹದ ಹಾಗೆ ಆಗ್ಬಿಟ್ಟಿದೆ. ಆದ್ರಿಂದ ಈ ದೂರನ್ನ ವಾಪಸ್ ಪಡೆಯೋಕೆ ಸುಜಾತ ಭಟ್ ನಿರ್ಧಾರಕ್ಕೆ ಬಂದಿದ್ದಾರಂತೆ. ಇವರ ಮಗಳು ಅನನ್ಯ ಭಟ್ ಹುಟ್ಟಿಯೇ ಇಲ್ಲ ಅನ್ನೋ ಅನುಮಾನ ಇದ್ದೇ ಇದೆ. ಅದರ ಜೊತೆಗೆ ಬೇರೆಯವರ ಫೋಟೋನ ಇವರು ತೋರಿಸಿದ್ದಾರೆ. ಈ ಎಲ್ಲ ಅನುಮಾನಗಳ ಮೇಲೆ ಒಂದಷ್ಟು ಬೆಳಕನ್ನ ಚೆಲ್ಲೋಣ. ಸ್ನೇಹಿತರೆ, ಸುಜಾತ ಭಟ್ ದಿಢೀರಂತ SIT ಮುಂದೆ ಬಂದು ದೂರು ಕೊಡ್ತಾರೆ. 2003ರಲ್ಲಿ ನಾನು ಕೋಲ್ಕತ್ತಾದ CBIನಲ್ಲಿ ಸ್ಟೆನೋಗ್ರಾಫರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಮಣಿಪಾಲದ ಮೆಡಿಕಲ್ ಕಾಲೇಜಲ್ಲಿ ಓದ್ತಾ ಇದ್ದ ಮಗಳು 2003ರಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಕಾಣೆಯಾದಳು. ನಾನು ಧರ್ಮಸ್ಥಳಕ್ಕೆ ಹೋಗಿ ಫೋಟೋ ಹಿಡ್ಕೊಂಡು ಹುಡುಕಾಡಿದ್ರು ಸಿಗ್ಲಿಲ್ಲ. ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸೋಕೆ ಹೋದ್ರೆ ದೂರು ತಗೊಳ್ಳಿಲ್ಲ. ಹೀಗೆ ಸುಜಾತ ಭಟ್ ಹೇಳಿದ್ರು. ಅದಾದ ಬಳಿಕ ಸುಜಾತ ಅವರ ಅಕ್ಕನ ಗಂಡ ಮಹಾಬಲೇಶ್ವರ ಮಾಧ್ಯಮಗಳ ಮುಂದೆ ಬಂದು ಮಾತಾಡಿದ್ರು. ಅನನ್ಯ ಭಟ್ ಅಂತ ಒಬ್ಬಳು ಮಗಳು ಇಲ್ವೇ ಇಲ್ಲ, ಆಕೆಗೆ ಮದುವೆನೇ ಆಗಿಲ್ಲ, ಸುಜಾತ ಹೇಳೋದೆಲ್ಲ ಸುಳ್ಳು ಅಂತ ಮಹಾಬಲೇಶ್ವರ ಹೇಳಿದ್ರು. ಸರಿ, ಕಾಣೆಯಾದ ಮಗಳು ಅನನ್ಯ ಭಟ್ ಅಂತ ಇರ್ಬೇಕಲ್ಲ, ಅದಕ್ಕೆ ಏನು ಆಧಾರ ಅಂತ ಮಾಧ್ಯಮಗಳು ಪ್ರಶ್ನೆ ಮಾಡಿದಾಗ ಸುಜಾತ ಭಟ್ ವಕೀಲರ ಜೊತೆಗೆ ಕೂತ್ಕೊಂಡು ಮಾತಾಡಿ ಫೋಟೋನ ತೋರಿಸ್ತಾರೆ. ಈ ಫೋಟೋದ ಹಿಂದೆ ಬಿದ್ದ ಮಾಧ್ಯಮಗಳಿಗೆ ಹೊಸ ಶಾಕಿಂಗ್ ವಿಷಯಗಳು ಗೊತ್ತಾಗುತ್ತೆ. ಸುಜಾತ ಭಟ್ ತೋರಿಸಿದ ಫೋಟೋ ಅವರ ಮಗಳು ಅನನ್ಯ ಭಟ್ಟದು ಅಲ್ಲ, ಅದು ವಾಸಂತಿ ಎಂಬ ಮಹಿಳೆಯದ್ದು. ವಾಸಂತಿ ಯಾರು, ಇವರ ಹಿನ್ನೆಲೆ ಏನು ಅಂತ ಈಗ ನೋಡೋಣ. ಕೊಡಗು ಜಿಲ್ಲೆಯ ವಿರಾಜಪೇಟೆಯಲ್ಲಿ ವಾಸಂತಿ ಅಂತ ಒಬ್ರು ಮಹಿಳೆ ಇದ್ರು. ಅವರು 2007ರಲ್ಲಿ ಬೆಂಗಳೂರಿನ ಶ್ರೀವತ್ಸ ಅನ್ನೋ ಒಬ್ಬರನ್ನ ಮದುವೆ ಆಗ್ತಾರೆ. ಈ ಶ್ರೀವತ್ಸನ ತಂದೆನೇ ರಂಗಪ್ರಸಾದ್, ಅಂದ್ರೆ ವಾಸಂತಿಯ ಮಾವ. ಈ ಕುಟುಂಬ ಬೆಂಗಳೂರಿನ ವಿದ್ಯಾರಣ್ಯಪುರದಲ್ಲಿ ವಾಸ ಇತ್ತು. ಕೆಂಗೇರಿಯಲ್ಲಿ ಸ್ವಂತ ಮನೆ ಇತ್ತು. ಈ ಮೂವರು ಕೂಡ ಒಂದೇ ಮನೆಯಲ್ಲಿ ಇದ್ರು. ಮದುವೆಯಾದ ಒಂದೇ ತಿಂಗಳಲ್ಲಿ ವಾಸಂತಿ ನಾಪತ್ತೆಯಾಗಿದ್ರು. ವಿರಾಜಪೇಟೆಯಲ್ಲಿ ತವರು ಮನೆಯವರಿಗೆ ಗಾಬರಿಯಾಗಿ ಬೆಂಗಳೂರಿಗೆ ಬಂದು ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. 24 ದಿನಗಳ ನಂತರ ವಿರಾಜಪೇಟೆಯಲ್ಲಿ ನದಿಯ ಬಳಿ ವಾಸಂತಿಯ ಕೊಳೆತ ಪತ್ತೆಯಾಗುತ್ತೆ. ಯಾವಾಗ ಟಿವಿಗಳಲ್ಲಿ ವಾಸಂತಿಯ ಫೋಟೋ ಪ್ರದರ್ಶನ ಆಯಿತೋ ಆಗ ವಾಸಂತಿಯ ಅಣ್ಣ ವಿಜಯ್ಗೆ ಆತಂಕ ಆಯಿತು. ಯಾವಾಗ್ಲೂ ಸತ್ತು ಹೋದ ನನ್ನ ತಂಗಿಯ ಫೋಟೋನ ಈಗ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅಂತ ಬೇಸರಗೊಂಡ ವಿಜಯ್ ಮಾಧ್ಯಮಗಳನ್ನ ಸಂಪರ್ಕ ಮಾಡಿ ಮಾತಾಡಿದ್ರು. ಈಗ ಹೇಳಿದ ಎಲ್ಲಾ ವಿಷಯಗಳನ್ನ ಅವರೇ ಮಾಧ್ಯಮಗಳ ಮುಂದೆ ಹೇಳ್ಕೊಂಡ್ರು.
ಹಾಗಾದ್ರೆ ಈ ಫೋಟೋ ಸುಜಾತ ಭಟ್ ಕೈಗೆ ಸಿಕ್ಕಿದ್ದು ಹೇಗೆ? ಇದ್ರ ಬಗ್ಗೆ ಸುಜಾತ ಭಟ್ ಅವರೇ ಸುಳುಹನ್ನ ಕೊಟ್ಟಿದ್ದಾರೆ. ಸುಜಾತ ಭಟ್ ಹೇಳೋ ಪ್ರಕಾರ ಸೀಕ್ರೆಟ್ ಆಗಿ ಮನೆಯವರಿಗೆ ಗೊತ್ತಾಗದಂತೆ ಸುರತ್ಕಲ್ನ ಅನಿಲ್ ಭಟ್ ಜೊತೆಗೆ ಮದುವೆಯಾಗಿದ್ರು. ಈ ಮೂಲಕ ಅನನ್ಯ ಭಟ್ ಹುಟ್ಟಿದ್ದಳು. 2005ರಲ್ಲಿ ಸುಜಾತ ಭಟ್ ಬೆಂಗಳೂರಿಗೆ ಬಂದ್ರು. ಆಗ ಬೆಂಗಳೂರಿನಲ್ಲಿದ್ದ ರಂಗಪ್ರಸಾದ್ನ ಪರಿಚಯ ಆಗುತ್ತೆ. ರಂಗಪ್ರಸಾದ್ ಅವರ ಹೆಂಡತಿ ತೀರ್ಕೊಂಡಿದ್ರು. ಬೆಂಗಳೂರಿಗೆ ಬಂದು ಸುಜಾತ ಭಟ್ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸಕ್ಕೆ ಸೇರಿರ್ತಾರೆ. ರಂಗಪ್ರಸಾದ್ ಈ ಆಸ್ಪತ್ರೆಗೆ ಬಂದಾಗ ಸುಜಾತ ಭಟ್ನ ಪರಿಚಯ ಆಯಿತು. ಆ ಪರಿಚಯ ಪ್ರೀತಿಯಾಗಿ ತಿರುಗುತ್ತೆ. ನಂತರ ರಂಗಪ್ರಸಾದ್ಗೆ ಸಹಾಯಕಿಯಾಗಿ ಸುಜಾತ ಮನೆಗೆ ಬರ್ತಾರೆ. ಈ ಮನೆಯಲ್ಲಿ ಶ್ರೀವತ್ಸ ಹಾಗೂ ವಾಸಂತಿ ದಂಪತಿ ಇದ್ರು. ಇಲ್ಲಿಂದಲೇ ಸುಜಾತ ಭಟ್ಗೆ ವಾಸಂತಿಯ ಪರಿಚಯ ಆಗಿದ್ದು. ಇಲ್ಲಿ ಸುಜಾತ ಭಟ್ಗೆ ವಾಸಂತಿಯ ಜೊತೆಗೆ ಜಗಳ ಆಗ್ತಾ ಇತ್ತು ಅಂತ ಮಾಧ್ಯಮಗಳಲ್ಲಿ ವರದಿ ಬಂದಿದೆ. ಹಾಗೇನೆ ಸುಜಾತ ಭಟ್ ರಂಗಪ್ರಸಾದ್ ಜೊತೆಗೆ ಲಿವಿಂಗ್ ಟುಗೆದರ್ನಲ್ಲಿ ಇದ್ರು. ಆದ್ರೆ ಈ ವಾಸಂತಿಯ ಬಗ್ಗೆ ಸುಜಾತ ಭಟ್ ಒಪ್ಪೋದಿಲ್ಲ. ಇದು ವಾಸಂತಿ ಅಲ್ಲ, ನನ್ನ ಮಗಳು ಅನನ್ಯ ಭಟ್ ಫೋಟೋ ಅಂತ ಹೇಳಿದ್ದಾರೆ. ಹಾಗಾದ್ರೆ ವಾಸಂತಿಯ ಮೃತದೇಹ ವಿರಾಜಪೇಟೆಯ ನದಿ ಬಳಿ ಸಿಕ್ಕಿದ್ದು ಹೇಗೆ? ವಾಸಂತಿ ಸಾವಿಗೆ ಕಾರಣ ಏನು? ಈ ಎಲ್ಲಾ ಪ್ರಶ್ನೆಗಳಿಗೆ ಪೊಲೀಸರೇ ಉತ್ತರ ಕಂಡುಕೊಳ್ಬೇಕಿದೆ. ಸ್ನೇಹಿತರೆ, ಇಲ್ಲಿ SIT ಪೊಲೀಸರು ಅಥವಾ ಹಿರಿಯ ಪೊಲೀಸ್ ಅಧಿಕಾರಿಗಳ ಕರ್ತವ್ಯನ ಕೂಡ ನೆನಪಿಸಬೇಕಿದೆ. ಈ ಹಿಂದೆ ನಟ ದರ್ಶನ್ ಬಂಧನ ಆದಾಗ ಪೊಲೀಸ್ ಇಲಾಖೆಯಿಂದಲೇ ಪತ್ರಿಕಾಗೋಷ್ಠಿ ಮಾಡಿ ಮಾಹಿತಿ ನೀಡಿದ್ದು ನಿಮಗೆ ನೆನಪಿರಬಹುದು. ಯಾಕಂದ್ರೆ ಅದು ಹೈ ಪ್ರೊಫೈಲ್ ಕೇಸ್. ಇಂತಹ ಕೇಸನ್ನ ಭೇದಿಸಿದ್ದಕ್ಕಾಗಿ ಕ್ರೆಡಿಟ್ ತಗೊಳ್ಳೋಕೆ ಮತ್ತು ನಾವು ನ್ಯಾಯವನ್ನ ಎತ್ತಿ ಹಿಡಿಯೋದನ್ನ ತೋರಿಸೋಕೆ ಅಂತ ಪೊಲೀಸರು ಪ್ರೆಸ್ ಮೀಟ್ ಮಾಡಿದ್ರು. ಇದು ಸರಿ ಕೂಡ. ದರ್ಶನ್ ಕೇಸಲ್ಲಿ ಪೊಲೀಸರು ಇಂತಹ ಕ್ರಮ ಕೈಗೊಂಡಿದ್ದಕ್ಕೆ ಅವರಿಗೆ ಸಂಪೂರ್ಣ ಕ್ರೆಡಿಟ್ ಸಲ್ಲಲೇಬೇಕು. ಅದನ್ನು ಅವರು ಹೆಮ್ಮೆಯಿಂದ ಹೇಳಿಕೊಳ್ಳಲೇಬೇಕು. ಆದರೆ ಧರ್ಮಸ್ಥಳದ ವಿಷಯಕ್ಕೆ ಬಂದಾಗ ಪೊಲೀಸರು ಅಥವಾ SIT ಯಾಕೆ ಮೌನವಾಗಿದೆ? SIT ಮುಂದೆ ಬಂದು ಈ ತರ ಸುಳ್ಳುಗಳನ್ನ ಹೇಳಿ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರ್ತಾ ಇರೋರ ಬಗ್ಗೆ ಯಾಕೆ ಪೊಲೀಸರು ಜನರಿಗೆ ತಿಳಿಸ್ತಾ ಇಲ್ಲ? ಒಂದು ಕಡೆ ಮುಸುಕುದಾರಿ ಹೇಳಿದ ಹಾಗೆ ಬುರುಡೆಗಳು ಸಿಗ್ಲಿಲ್ಲ, ಆತ ಯಾರ್ದೋ ಒತ್ತಡದಿಂದ ಹೀಗೆ ಮಾಡಿದ್ದಾನೆ ಅಂತ ವರದಿಗಳು ಬಂದಿದೆ. ಧರ್ಮಸ್ಥಳದ ಅನೇಕ ಕಡೆ ನೆಲ ಅಗೆದು ಇಡೀ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬಂದಿದೆ. ಇಷ್ಟಾದರೂ ಪೊಲೀಸರು ಪತ್ರಿಕಾಗೋಷ್ಠಿ ನಡೆಸಿ ನಿಜವಾದ ಮಾಹಿತಿಗಳನ್ನ ಬಹಿರಂಗ ಮಾಡಿಲ್ಲ. ಜನಾರ್ದನ ರೆಡ್ಡಿ ಹೇಳೋ ಪ್ರಕಾರ SIT ರಚನೆ ಮಾಡೋಕೆ ಮಾಜಿ ಅಧಿಕಾರಿ ತಮಿಳುನಾಡಿನ ಕಾಂಗ್ರೆಸ್ ಸಂಸದ ಶಶಿಕಾಂತ್ ಸೆಂಥಿಲ್ ಸಿದ್ದರಾಮಯ್ಯ ಸರ್ಕಾರದ ಮೇಲೆ ಒತ್ತಡ ತಂದಿದ್ದಾರೆ. ಶಶಿಕಾಂತ್ ಸೆಂಥಿಲ್ ಹೈಕಮಾಂಡ್ನ ಮಟ್ಟದಲ್ಲಿ ಪ್ರೆಷರ್ ಹಾಕಿದ್ದಾರೆ. ಇದು ನಿಜನೇ ಆಗಿದ್ರೆ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರೋಕೆ ಷಡ್ಯಂತ್ರ ನಡೀತಾ ಇದೆ ಅನ್ನೋದು ಖಚಿತ. ಈಗಲೂ ಧರ್ಮಸ್ಥಳದ ಕೋಟ್ಯಂತರ ಭಕ್ತರ ಮನಸ್ಸಿಗೆ ಆಗಿರೋ ನೋವನ್ನ ಶಮನ ಮಾಡೋಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಅಥವಾ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪ್ರೆಸ್ ಮೀಟ್ ಮಾಡೋದು ಸೂಕ್ತ. ಈ ಮೂಲಕ ಇಲ್ಲಿ ಇರೋ ಸುಳ್ಳು ದೂರುಗಳ ಬಗ್ಗೆ ಜನತೆಗೆ ಸ್ಪಷ್ಟತೆ ಸಿಗಬಹುದು. ಈ ಹೋರಾಟಗಳ ಬಗ್ಗೆ ನಿಜ ಗೊತ್ತಾಗಬಹುದು. ಈ ಕೆಲಸ ಬೇಗ ಆಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.